ನಾನು ತ್ರಿವಿಕ್ರಮ್ ಒಂದೇ ಟೀಮಲ್ಲಿ ಬಿದ್ವಿ ಅಂದ್ರೆ ಆಪೋಸಿಟ್ ಟೀಮ್ಗೆ ಸ್ವಲ್ಪ ಇದಾಗುತ್ತೆ.
ಮತ್ತೆ ಗುರು, ನೆನ್ನೆ ನೀನ್ ಹೇಳಿದ ಮಾತೇನು?
ಇಬ್ರು ಒಂದ್ ಟೀಮಲ್ಲಿ ಇದ್ಬಿಟ್ರೆ ನಾವೆಲ್ಲ ವೀಕ್ ಅಂತನಾ?
ಯಾವ ನನ್ನ ಮಗ ಇಲ್ಲ ಅಂತ ಅವನೇ ಫಿಸಿಕಲ್ ಕೊಟ್ರೆ ಸ್ಟ್ರಾಂಗ್.
ಸ್ಟ್ಯಾಂಡ್ ಆಗ್ತಿಲ್ಲ ಅಂದ್ರೆ ಅಲ್ಲಿ ನಾವ್ ವೀಕಾ? ಆ ಟೀಮ್ಗೆ ಹೋಗ್ಬಿಟ್ರೆ ಇಬ್ರು ಇರ್ತೀವಿ ಸ್ಟ್ರಾಂಗ್.
ನೀನ್ ತಾನೇ ಹೇಳಿದ್ದು, ನೀನಲ್ವಾ ನೀನ್ ಹೇಳಿದ್ದು ಫಿಸಿಕಲ್ ಬಂದ್ರೆ ನೋಡ್ಕೊಂತ ಹೇಳ್ದಲ್ಲ ನೀನ್ ಅವ್ನ್ಗೆ.
ಹೋಗಿ ಗುರು ಏನಂತ ಹೇಳ್ದೆ?
ಎದ್ ಕೇಳ್ದೆ ಸ್ಟ್ರಾಂಗ್ ಅಂತ ತಾನೆ? ಅದನ್ನೇ ನಾನು ಹೇಳ್ದಾಗ ನೀನು ಉರಿ ಕಿತ್ಕೊಂಡ್ಬಿಡ್ತು.
ಜೋರಾಗಿ ಮಾತಾಡ, ನಂಗೂ ಬರುತ್ತೆ, ಕೇಳಿಸ್ಕೊ ಅಲ್ಲಿ.
ಅಲ್ಲ, ಹೇಳು ಗುರು, ಹೇಳು ಗುರು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
Hello guys, welcome back to vlogger Kannadiga YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ತಗೊಂತಿರೋದು ವೈಲ್ಡ್ ಕಾರ್ಡ್ ಎಂಟ್ರಿಯಾದ ರಜಿತ್ ಅವರು. ಅವರು Bigg Boss Kannada season eleven ಇಷ್ಟಕ್ಕೆ ಐವತ್ತು ದಿವಸ ಯಾವುದೇ ಅಡಚಣೆಗಳಿಲ್ಲದೆ ಮುಂದೆ ಬಂದಿದ್ದಕ್ಕೆ ಇವತ್ತಿಗೆ ಐವತ್ತು ದಿವಸಕ್ಕೆ ರಜತ್ ಮತ್ತು ಶೋಭಾ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದ್ದಾರೆ. ಹಾಗಾಗಿ ನಾವು ಇವತ್ತಿನ ವ್ಲಾಗ್ನ ತಗೊಂತಿರೋದು ರಜಿತ್ ಅವ್ರ ಬಗ್ಗೆ. ಬನ್ನಿ ಒಂದು ಸ್ವಲ್ಪ ಮಾತಾಡ್ಕೊಬರೋಣ. ಇವರ ಪೂರ್ತಿ ನೇಮ್ ಬಂದ್ಬಿಟ್ಟು ರಜಿತ್ ಕಿಶನ್ ಅಂತೇಳಿ. ಇವರ ಒಂದು ಅಡ್ಡ ಹೆಸರು ಬಂದ್ಬಿಟ್ಟು ಬುಜ್ಜಿ ಅಂತೇಳಿ. ಬುಜ್ಜಿ ಅಂತ ಯಾಕೆ ಇಟ್ಕೊಂಡ್ರು ಗೊತ್ತಿಲ್ಲ. ಇವರು ದಿನಾಂಕ ಇಪ್ಪತ್ತೆಂಟು ಸೆಪ್ಟೆಂಬರಂದು ಬೆಂಗಳೂರಲ್ಲಿ ಜನಿಸ್ತಾರೆ. ಇವರ ಆಫೀಸ್ ಬಂದ್ಬಿಟ್ಟು ಜಿಮ್ ಮಾಡೋದು ಮತ್ತು ಸ್ವಿಮ್ಮಿಂಗು, ಇನ್ನೂ ಭಾಳ ಭಾಳ ಆಫೀಸ್ಗಳು ಇದ್ದಾವೆ. ಮತ್ತು ಇವರು ವೆಯ್ಟ್ ಬಂದುಬಿಟ್ಟು ಎಂಬತ್ತೈದು ಕೆ ಜಿ ಇದ್ದಾರೆ ಇವರು ಫಿಸಿಕಲಿ ವೆಯ್ಟು. ಮತ್ತು ಫಿಸಿಕಲಿ ಹೈಟ್ ಅಂತ ಬಂದರೆ ಇವರು ನೂರ ಎಪ್ಪತ್ತೆಂಟು ಸೆಂಟಿಮೀಟ್ರ್ ಇದ್ದಾರೆ, ನೂರ ಎಪ್ಪತ್ತೆಂಟು ಸೆಂಟಿಮೀಟ್ರು ರಜಿತ್ ಅವರು. ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದ ಮೂರೇ ಮೂರು ದಿವಸಕ್ಕೆ ಭಾರಿ ಜಗಳವನ್ನು ಆಡ್ಕೊಂಡಿದ್ದಾರೆ ಮನೆಗೆ ಮನೆಯವ್ರ ಜೊತೆ. ಭಾರಿ ಜಗಳ ಅಂದರೆ ಭಾರಿ ಜಗಳ ಮನೆಯವ್ರ ಜೊತೆ. ಅಂದರೆ ಎಕ್ಸ್ಪೆಷಲಿ ಸುರೇಶ್ ಅಣ್ಣನ ಜೊತೆ ಒಂದು ಟಾಸ್ಕ್ ವಿಚಾರವಾಗಿ ಕೆಟ್ಟ ಕೆಟ್ಟದಾಗಿ ಬೈದಿದ್ದಾರೆ ಇವರು. ಈ ಬೈಗುಳ ಬೈರೋದಕ್ಕೆ ಜಗದೀಶ್ ಅವ್ರನ್ನ ಯಾವ ಥರ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ಬೇಕಾಯ್ತೋ ಹಾಗೆ ನಮ್ಮ ರಜಿತ್ ಅವ್ರನ್ನ ಕೂಡ ಆಚೆ ಕಳಿಸ್ಬೇಕಾದ ಪರಿಸ್ಥಿತಿ ಬರ್ಬೋದು. ಯಾಕೆ ಅಂದರೆ ಇವ್ರು ಮಾತಾಡಿರೋ ಆ ಮಾತುಗಳನ್ನು ಬಿಗ್ ಬಾಸ್ ಮನೆಯೊಳಗೆ ಬಳಸಂಗಿಲ್ಲ ಅಂತ ರೂಲ್ಸ್ ಇದೆ. ಆದರೂ ಕೂಡ ಇವರಿದ್ದರೆ ಏನೋ ಒಂಥರ ಥ್ರಿಲ್ ಅನಿಸುತ್ತೆ. ಯಾಕೆ ಅಂತ ಅಂದರೆ ಈ ಥರ ಅಗ್ರೆಷನ್ ಮತ್ತು ಈ ಥರ ಮೈಂಡ್ಸೆಟ್ ಇರೋ ವ್ಯಕ್ತಿಗಳು ಬಿಗ್ ಬಾಸ್ ಮನೆ ಒಳಗೆ ಇರೋಕ್ಕೆ ಖಂಡಿತವಾಗ್ಲೂ ಲಾಯಕ್ಕಿರ್ತಾರೆ. ಇವರಿಗೆ ಮ್ಯಾರೇಜ್ ಅಂತ ಬಂದರೆ ಒಂದು ಒಳ್ಳೆ ಹುಡುಗಿ ಜೊತೆ ಒಳ್ಳೆ ಮ್ಯಾರೇಜ್ ಆಗಿದೆ ಮತ್ತು ಅವರಿಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಮತ್ತು ರಜಿತ್ ಅವ್ರ ಬಗ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಮತ್ತು ನೆಕ್ಸ್ಟು ಇನ್ನೊಬ್ಬ ಸೆಲೆಬ್ರಿಟಿಗೆ ನಾವು ವಿಡಿಯೋ ಮಾಡಬೇಕಂತಲೇ ಇದ್ದರೆ ನಮ್ಮ ಚಾನಲ್ನ ನೀವು ಸಪೋರ್ಟ್ ಮಾಡಬೇಕು.
ಸಪೋರ್ಟ್ ಮಾಡಬೇಕು ಮತ್ತು ಹಾಕೋ ವಿಡಿಯೋಗಳಿಗೆ ಲೈಕ್ ಕೊಡಬೇಕು. ಮತ್ತು ಈ ವಿಡಿಯೋ ಎಸ್ಪೆಷಲಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಮೊದಲು ಈ ವಿಡಿಯೋಗೆ ಲೈಕ್ ಮಾಡಿ. ಮತ್ತು ಇದೇ ಥರ ಸೆಲೆಬ್ರಿಟಿಗಳನ್ನ ವ್ಲಾಗ್ ಮಾಡಿರೋದು ನಮ್ಮ ಚಾನಲ್ ಪೇಜ್ನೊಳಗೆ ಇದೆ. ಆ ಪೇಜ್ಗಳ ಒಳಗೆ ಹೋಗ್ಬಿಟ್ಟು ಎಲ್ಲರನ್ನ ಒಂದ್ಸಲಿ ನೋಡ್ಕೊಂಡು ಬನ್ನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಅವೆಲ್ಲವಕ್ಕೂ ಲೈಕ್ ಮಾಡಿ ಅಂತ ಹೇಳ್ತಾ bye bye guys, thank you.